ನಾನು ಬಯಸ್ತೇನೆ. ಬಹುಮುಖ್ಯವಾಗಿ ಇಲ್ಲಿನ ಕಾಲೇಜ್ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಕಟ್ಟಡ ಇರೋದ್ರಿಂದ ಮತ್ತಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಆಗಬೇಕಾಗಿದೆ. ಹೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಬಂದು ಶಿಕ್ಷಣವನ್ನು ಪಡೆದುಕೊಳ್ಳುವಂಥ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಅದರ ಪ್ರಕಾರವಾಗಿ ಹಲವಾರು ನಿರ್ಧಾರಗಳನ್ನು ಆ ಒಂದು ಸಭೆಯಲ್ಲಿ ನಾವು ತಗೊಂಡಿದ್ದೋ. ಒಂದು ಉತ್ತಮವಾದಂತಹ ವಾತಾವರಣವನ್ನು ಇಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತು ನಾವು ಚರ್ಚೆಯನ್ನು ಮಾಡಿದ್ದು. ಅದರ ಪ್ರಯುಕ್ತ ನಾನು ಅವತ್ತಿನ ದಿವಸನೇ ನಮ್ಮಲ್ಲಿ ನಂಜನಗೂಡು ನಮ್ಮ ತಾಲೂಕಿನಲ್ಲಿ ಬರುವಂಥ ಹಲವಾರು ಇಂಡಸ್ಟ್ರಿಗಳೇನಿದೆ, ಕಾರ್ಖಾನೆಗಳೇನಿದೆ, ಅವ್ರಿಗೆ ನಾನು ಮಾತನಾಡಿದ್ದೆ. ನೆಸ್ಲೆ ಅವರು ವಾಟರ್ ಫಿಲ್ಟರನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಈಗ ಒಂದು ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಪ್ಯಾಡ್ ಬರ್ನಿಂಗ್ ಮೆಷಿನ್ ಆಗಿರ್ಬೋದು ಮತ್ತು ಶೌಚಾಲಯ ಆಗಿರ್ಬೋದು ಎರಡೂ ಕೂಡ ಅವರು ಮಾಡಿಕೊಡ್ತಾರೆ. ಬಸ್ ವ್ಯವಸ್ಥೆ ಈಗಾಗಲೇ ಆಗಿದೆ ಅಂತ ಹೇಳಿದ್ರು, 9:30ಗೆ ಬರ್ತದೆ ಅಂತ ಹೇಳಿದ್ರು. ಬಸ್ ಬರ್ತಾ ಇದೆ, ಇನ್ನೊಂದು ಬಸ್ ಬರಬೇಕಾಗಿದೆ. ಮತ್ತು ಜುಬ್ಲಿಯಂಟ್ ಕಂಪ್ನಿಯಿಂದ ನಮಗೆ ಕಂಪ್ಯೂಟರು ಮತ್ತು ಟ್ಯಾಲಿ ಈ ಎಲ್ಲ ತರಬೇತಿಯನ್ನು ನಮಗೆ ಕೊಡ್ತಿದ್ದಾರೆ, ಕಳೆದ 2 ವರ್ಷದಿಂದಲೇ ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ಈಗ ನಮ್ಮ CSR ನಿಧಿಯಿಂದ ಆಗ್ತಿರುವಂಥ ಆಕ್ಟಿವಿಟೀಸು ತಮ್ಮ ಕಾಲೇಜಿನಲ್ಲಿ. ಇನ್ನು ಉಳಿದಂಥ ಹಲವಾರು ವಿಚಾರಗಳು ನಮಗೆ ಹೇಳಿದ್ದಾರೆ, ಅವನು ಕೂಡ ಹಂತಹಂತವಾಗಿ ನಮ್ಮ ಕಾಲೇಜ್ಗೆ ಮಾಡ್ತೇವೆ ಅನ್ನೋದನ್ನು ಈಗಾಗಲೇ ತಿಳಿಸಿದ್ದೇನೆ. ಬಹುಮುಖ್ಯವಾಗಿ ಒಂದು ಸಂಪರ್ಕ ರಸ್ತೆ ಈಗ ಆಗಬೇಕಾಗಿದೆ. ಆ ಸಂಪರ್ಕ ರಸ್ತೆಯನ್ನು ಕೂಡ ಈಗಾಗಲೇ ನಮ್ಮ ZP ಇಲಾಖೆ ಗೌರವಾನ್ವಿತ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮಗೆ ಸುಮಾರು 1 ಕೋಟಿ SCP ಗ್ರಾಂಟನ್ನು ಕೊಟ್ಟಿದ್ರು. ಅದರಲ್ಲಿ ನಮ್ಮ ಮಹಾದೇವನಗರದ ಮೊರಾರ್ಜಿ ದೇಸಾಯಿ ಶಾಲೆ ಇದೆ, ಅಲ್ಲೂ ಕೂಡ ಸಂಪರ್ಕ ರಸ್ತೆ ಸರಿಯಾಗಿ ದುರಸ್ತಿ ಆಗಿಲ್ಲ. ಅದನ್ನು ಕೂಡ ಕೈಗೆತ್ತಿಕೊಂಡು ಈಗ ನಿಮ್ಮ ಕಾಲೇಜಿಗೆ ಬರುವಂಥ ರಸ್ತೆಯನ್ನು ಕೂಡ ಈಗ ದುರಸ್ತಿಯನ್ನು ಮಾಡಲಿಕ್ಕೆ ಈಗ ಅದನ್ನು ಕೈಗೆತ್ತಿಕೊಂಡಿದ್ದಾರೆ. ಅದು ಕೂಡ ಆದಷ್ಟು ಬೇಗ ಅದನ್ನು ಕೂಡ ಭೂಮಿ ಪೂಜೆನ ಮಾಡಿ ಕೆಲಸವನ್ನು ಪೂರ್ಣಗೊಳಿಸ್ಕೊಡ್ತಾರೆ. ಇದು ಒಂದು ಪ್ರೋಸೆಸ್. ಯಾಕೆಂತಂದರೆ ಹುಲ್ಲಹಳ್ಳಿ ಮುಂದಿನ ದಿನಗಳಲ್ಲಿ ಕಮರ್ಷಿಯಲಿ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಬೆಳೆಯುವಂಥ ಸಾಧ್ಯತೆಗಳಿದೆ. ಅದರಿಂದ ನಾವೆಲ್ಲರೂ ಕೂಡ ದೂರದೃಷ್ಟಿ ಇಟ್ಕೊಂಡು ಕೆಲಸವನ್ನು ಮಾಡೋಕ್ಕಾಗ್ತದೆ. ಇದರಲ್ಲಿ ನಿಮ್ಮ ಸಹಕಾರ ಕೂಡ ಅತ್ಯಗತ್ಯ. ಯಾಕೆಂತಂದರೆ ಇಲ್ಲಿನ ತಾವೆಲ್ಲರೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ನಮ್ಮ ಈ ಭಾಗದ ಮುಖಂಡರು ತಾವೆಲ್ಲರೂ ಕೂಡ ಇದ್ದೀರಾ. ತಾವು ಕೂಡ ತಮ್ಮಲ್ಲಿ ತಮ್ಮ ಗ್ರಾಮಗಳಲ್ಲಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ತಮ್ಮ ಜೂನಿಯರ್ಸ್ಗೆ ಎಲ್ಲರಿಗೂ ಕೂಡ ತಾವು ತಿಳಿಸ್ಬೇಕಾಗತ್ತೆ. ಹುಲ್ಲಹಳ್ಳಿಯ ಡಿಗ್ರಿ ಕಾಲೇಜ್ ಏನಿದೆ, ಇಲ್ಲಿ ಒಳ್ಳೆ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಒಳ್ಳೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, ಒಳ್ಳೆ ಶಿಕ್ಷಕ ಶಿಕ್ಷಕಿಯರಿದ್ದಾರೆ. ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದ್ದ ನಂತರ ನಿಮಗೂ ಕೂಡ ಇಲ್ಲಿ ಅವಕಾಶ ಚೆನ್ನಾಗಾಗ್ತದೆ.
ಮುಂದಿನ ದಿನಗಳಲ್ಲಿ ನಾನು ಕಳೆದ ಬಾರಿ ಮೀಟಿಂಗಲ್ಲಿ ಕೂಡ ಹೇಳಿದೆ, ಪ್ರತಿ ವರ್ಷ ನಾವು ಉದ್ಯೋಗ ಮೇಳವನ್ನು ನಂಜನಗೂಡು ಪಟ್ಟಣದಲ್ಲಿ ಮಾಡ್ತೇವೆ, ಮುಂದಿನ ಉದ್ಯೋಗ ಮೇಳವನ್ನು ಇಲ್ಲೇ ಮಾಡಬೇಕು ಅಂತ ನಿರ್ಧಾರವನ್ನು ಕೂಡ ನಾವು ಮಾಡಿದ್ದೇವೆ. ಅದರಿಂದ ಇಂಥ ಹಲವಾರು ನಿರ್ಧಾರಗಳನ್ನು ತಗೊಂಡು ಈ ಒಂದು ಕಾಲೇಜಿನ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ನಾವು ಶ್ರಮಪಟ್ಟು ಕೆಲಸವನ್ನು ಮಾಡ್ತಿದ್ದೇವೆ. ಯಾಕೆಂದರೆ ಒಂದು ವಿದ್ಯಾಸಂಸ್ಥೆನ ಬೆಳೆಸೋಂಥದ್ದು ಸಾಮಾನ್ಯವಾದಂಥ ಮಾತಲ್ಲ, ಹಲವಾರು ವರ್ಷದ ಪರಿಶ್ರಮ ಇರಬೇಕದು. ಅದರ ಪ್ರಕಾರವಾಗಿ ನಮ್ಮ ಶಿಕ್ಷಕ ಶಿಕ್ಷಕಿಯರು, ಪ್ರಾಂಶುಪಾಲರು ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ತಾವು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮಲ್ಲಿರುವಂಥ ಸ್ನೇಹಿತರಿಗಾಗಿರ್ಬೋದು, ತಮ್ಮ ಜೂನಿಯರ್ಸ್ ಆಗಿರ್ಬೋದು, ಈ ಕಾಲೇಜಿನ ಬಗ್ಗೆ ಹೆಚ್ಚಿನ ಮಾಹಿತಿನ ಅವರು ಕೂಡ ಕೊಡಬೇಕಾಗುತ್ತೆ. ಈ ಕಾಲೇಜಿಗೆ ಪ್ರೋತ್ಸಾಹವನ್ನು ತಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಅದರಿಂದ ನಾನು ತಮ್ಮನ್ನು ಕೂಡ ನಾನು ಕೂಡ ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಮಗೆ ತಾವೆಲ್ಲರೂ ಕೂಡ ಸಮಯವನ್ನು ಸಹಕಾರವನ್ನು ಕೊಟ್ಟಿದ್ದೆ ಅದರಲ್ಲಿ ಪೂರಕವಾಗಿ ಎಲ್ಲ ರೀತಿಯಾದಂಥ ವಾತಾವರಣವನ್ನು, ಒಳ್ಳೆ ವಾತಾವರಣ ನಿರ್ಮಾಣವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನಿಮ್ಮೆಲ್ಲರ ಸಹಕಾರವನ್ನು ಕೊನೆಯದಾಗಿ ನಾನು ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ತಮ್ಮೆಲ್ಲರೂ ಕಂಪ್ಯೂಟರ್ ಟೇಬಲ್ಗಳಾಗಿರ್ಬೋದು, UPS ಕೇಳಿದ್ರಿ, ಇನ್ನು ಪಾರ್ಕಿಂಗ್ ನಮ್ಮ CDC ಕೂಡ ಮೆಂಬರ್ಸ್ ಇದ್ದಾರೆ, ಅವರು ಕೂಡ ಅವ್ರ ಸಹಕಾರದಿಂದ ಕೂಡ ಮಾಡ್ತೇವೆ. ಏನೇನು ಹೇಳಿದ್ರೆ ಅದರಲ್ಲಿ ಅಟ್ಲೀಸ್ಟ್ 50% ಈ ಒಂದು.